ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸಹ Kalarava Academyಗೆ ಸ್ವಾಗತ. ವೀಕ್ಷಕರೇ, ನಿಮಗೆ ಒಂದು ಹೊಸ ಸುದ್ದಿಯನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂದಿನಿಂದ ಕೇವಲ ರೂ 29ಕ್ಕೆ ಸಿಗಲಿದೆ ಅಕ್ಕಿ. ಅಕ್ಕಿಯ ಬೆಲೆ ಗಗನಕ್ಕೇರ್ತಾ ಇದೆ, ಎಲ್ಲ ರೇಟ್ಗಳು ಸಹ ಗಗನಕ್ಕೇರ್ತಾ ಇದೆ ಅಂತ ಹೇಳ್ತಾ ಇದ್ರು ಸಹ ಕೇಂದ್ರ ಸರ್ಕಾರ ಈ ಯೋಜನೆಗೆ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಯವರು ಚಾಲನೆಯನ್ನು ನೀಡಿದ್ದಾರೆ. ಈ ಒಂದು ಏನಿದರ ಒಂದು ಅರ್ಥ, ರೂ 29ಕ್ಕೆ ಅಕ್ಕಿ ಯಾರಿಗೆ ಸಿಗ್ತಾ ಇದೆ? ಭಾರತ್ ಅಕ್ಕಿ ಅಂತ ಕರಿತಾ ಇದ್ದಾರೆ. ಈ ಒಂದು ಭಾರತ್ ಅಕ್ಕಿ ಯಾರಿಗೆ ಸಿಗಲಿದೆ, ಇದರ ಫಲಾನುಭವಿಗಳು ಯಾರು, ಡೀಟೈಲನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ವೀಕ್ಷಕರೇ, ನೀವು ಇಂತಹ ಒಂದು ಹೊಸ ಹೊಸ ಸುದ್ದಿಗಳನ್ನು ನೀವು ಕೇಳಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ಈ ವಿಡಿಯೋ ಲೈಕ್ ಆಯಿತು ಅಂತಂದರೆ ಒಂದು ಸಣ್ಣ ಲೈಕನ್ನು ಕೊಡಿ ಅಂತ ಹೇಳ್ತಾ ಬನ್ನಿ. ಈಗ ನಾನು ನಿಮಗೆ ಈ ಒಂದು 29 ರೂನ ಅಕ್ಕಿ ಯಾರಿಗೆ ಸಿಗಲಿದೆ ಅಂತಕ್ಕಂಥದ್ರ ಬಗ್ಗೆ ಡೀಟೈಲನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಅಕ್ಕಿ ಯಾರಿಗೆಲ್ಲ ಇದು ಯೋಜನೆಯನ್ನು ಪಡ್ಕೋಬೋದು, ಇದರ ಯೋಜನೆಗೆ ಯಾರೆಲ್ಲ ಒಳಗಾಗ್ತಾರೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ಪಿನ್ ಟು ಪಿನ್ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸ್ನೇಹಿತರೆ ನೋಡಿ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಭಾರತ್ ಬ್ರ್ಯಾಂಡ್ ಅಡಿಯಲ್ಲಿ ಅಮೆಜಾನ್, ಫ್ಲಿಪ್ಕಾರ್ಟ್ ಮುಂತಾದ ಇ-ಕಾಮರ್ಸ್ ತಾಣಗಳಲ್ಲಿ ಕಡಿಮೆ ದರದಲ್ಲಿ ಅಕ್ಕಿ ಮಾರಾಟಕ್ಕೆ ಮುಂದಾಗಿದೆ. ನೋಡಿರಿ, ಈ ಒಂದು ಅಕ್ಕಿ ಎಲ್ಲಿ ದೊರೀತದಪ್ಪ, ನಾವು ಎಲ್ಲಿಂದ ತರಬೇಕು? ಏನಿಲ್ಲ, ಎಲ್ಲ ಮಾಲ್ಗಳಲ್ಲಿ, ಅಮೆಝಾನು, ಫ್ಲಿಪ್ಕಾರ್ಟು ಇಲ್ಲೆಲ್ಲ ಆನ್ಲೈನಲ್ಲಿ ಕೂಡ ಈ ಅಕ್ಕಿಯನ್ನು ತರಿಸ್ಕೋಬೋದು. ಇದರ ಜೊತೆಗೆ ಇಲ್ಲಿ ಬೇರೆ ಬೇರೆ ನಫೆಡ್ಗಳಲ್ಲಿ ಎಲ್ಲ ಕಡೆಗಳಲ್ಲೂ ಸಹ ಈ ಒಂದು ಅಕ್ಕಿಯ ಒಂದು ಮಾರಾಟ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕೆಲವು ಮಳಿಗೆಗಳನ್ನು ತೆಗೆದು, ಸರ್ಕಾರಿ ಮಳಿಗೆಗಳನ್ನು ತೆಗೆದು ಆ ಸರ್ಕಾರಿ ಮಳಿಗೆಗಳಲ್ಲಿ ಕೂಡ ಕಡಿಮೆ ರೇಟಿಗೆ ಅಕ್ಕಿಯನ್ನು ದೊರೀತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನೋಡಿರಿ, ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಉಚಿತ ಗ್ಯಾರಂಟಿಗಳನ್ನು ನೀಡಿರ್ತಕ್ಕಂತಹದ್ರಲ್ಲಿ ಅಕ್ಕಿಯನ್ನು ನೀಡ್ತಾ ಇರ್ತಕ್ಕಂತಹ ಇದರಲ್ಲೇ ಮೋದಿ ಸರ್ಕಾರ ಈ ಒಂದು ಗ್ಯಾರಂಟಿಗಳಿಗೆ ಪರ್ಯಾಯವಾಗಿ ಭಾರತ್ ಅಕ್ಕಿಯನ್ನು ನೀಡ್ತಾ ಇದೆ. ಇದು ಹೇಗಿರ್ತದಪ್ಪ ಇದರ ವ್ಯವಸ್ಥೆ ಅಂತಂದರೆ, 5 kgಯ ಪ್ಯಾಕೆಟ್ಗಳು, 10 kgಯ ಪ್ಯಾಕೆಟ್ಗಳು ಇಲ್ಲಿ ರೆಡಿಯಾಗಿ ಪ್ಯಾಕೆಟ್ಗಳಲ್ಲಿ ಬರ್ತದೆ. ಪ್ರತಿ ಕಿಲೋಗೆ 29 ರೂನಂತೆ ಮಾರಾಟ ಮಾಡಲಿಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಈಗ ಅಕ್ಕಿಯ ರೇಟು ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ ತನಕನೂ ಸಹ ಅಕ್ಕಿ ರೇಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ಕೇವಲ 29 ರೂಗಳಿಗೆ ಮಾತ್ರ ಅಕ್ಕಿಯನ್ನು ಎಲ್ಲ ಮಧ್ಯಮ ವರ್ಗದವರಿಗೂ ಸಹ, ಕೇವಲ BPL ಕಾರ್ಡ್ನವ್ರಿಗಲ್ಲ, APL ಕಾರ್ಡ್ನವ್ರಿಗಲ್ಲ, ಎಲ್ಲ ವರ್ಗದವರಿಗೂ ಸಹ ಇದು ಸಹಾಯ ಆಗಲಿ, ಬಡವರಿಗೂ ಸಹ ಅಕ್ಕಿ ದೊರೆಯುವಂತಾಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಭಾರತ್ ಅಕ್ಕಿ ಅಂತಕ್ಕಂತಹ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ.
ಸೊ ಇಲ್ಲಿ ಕೇಂದ್ರ ಸರ್ಕಾರ ಮಾಹಿತಿ ನೀಡಿರುವ ಪ್ರಕಾರ ಕೇವಲ ಆನ್ಲೈನ್ ವೇದಿಕೆಗಳಲ್ಲಿ ಮಾತ್ರ ಅಲ್ಲ, ಅಮೆಝಾನ್ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡಬೇಕಾ, ನಮಗೆ ಬುಕ್ ಮಾಡೋಕ್ಕೆ ಬರಲ್ಲ ಅನ್ನೋ ಅವಶ್ಯಕತೆ ಇಲ್ಲ. ನಫೆಡ್ಗಳಲ್ಲಿಯೂ ಸಹ ಸಿಗ್ತಾ ಇದೆ. APMCಗಳಲ್ಲಿ ಇರ್ತಕ್ಕಂತಹ ನಫೆಡ್ಗಳೇನಿದಾವೋ ಅಲ್ಲಿ ಸಿಗ್ತಾ ಇದೆ, NCCFಗಳಲ್ಲಿ ಸಿಗ್ತಾ ಇದೆ, ಕೇಂದ್ರೀಯ ಭಂಡಾರಗಳಲ್ಲಿ ಸಿಗ್ತಾ ಇದೆ. ಸೊ ನಾವೇನೀಗ ಜನರಲ್ ಮಾರ್ಕೆಟ್ಗಳಲ್ಲಿ ನೋಡ್ತಾ ಇದ್ದೀವೋ, ಸೊ ಅಂತಹ ಮಾರ್ಕೆಟ್ಗಳಲ್ಲಿಯೂ ಸಹ ಅಕ್ಕಿ ದೊರೆಯುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅಕ್ಕಿಯ ದರ ನಿಯಂತ್ರಣಕ್ಕೆ ಬರುವವರೆಗೂ ಸಹ ಅಕ್ಕಿಯ ರಫ್ತಿಗೆ ಹೇರಲಾಗಿರುವ ನಿರ್ಬಂಧವನ್ನು ಸಡಿಲಿಸೋದಿಲ್ಲ. ಅಕ್ಕಿಯ ರೇಟ್ ಜಾಸ್ತಿ ಆಗ್ತಾ ಇದೆ. ಯಾಕಪ್ಪ ಅಂತಂದರೆ ಅಕ್ಕಿ ಎಲ್ಲ ಕಡೆಗೂ ಸಹ ಎಕ್ಸ್ಪೋರ್ಟ್ ಆಗ್ತಾ ಇದೆ ಅಂತೇಳಿ ನೋಡ್ತಾ ಇದ್ವಿ. ಈ ಒಂದು ಅಕ್ಕಿಯ ರಫ್ತಿಗೆ ನಿರ್ಬಂಧವನ್ನು ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಸಹ ಅಕ್ಕಿ ರಫ್ತು ಮಾಡಬಾರ್ದು ಅಂತೇಳಿ ಅಂತಹ ಒಂದು ನಿರ್ಬಂಧವನ್ನು ಸಡಿಲಿಸೋದಿಲ್ಲ ಅಂತ ಕೂಡ ಕೇಂದ್ರ ಸರ್ಕಾರ ಹೇಳಿದೆ. ಇನ್ನು ಕೇಂದ್ರೀಯ ಆಹಾರ ಸಚಿವಾಲಯ ಹೇಳಿದೆ, 5 ಲಕ್ಷ ಟನ್ ಅಕ್ಕಿಯನ್ನು ಭಾರತ್ ಅಕ್ಕಿ ಯೋಜನೆಯ ಸಲುವಾಗಿ ಆಹಾರ ನಿಗಮಕ್ಕೆ ನೀಡಿದೆ. ನೋಡ್ರಿ, ಇಡೀ ಈ ಒಂದು ಭಾರತ್ ಅಕ್ಕಿ ಏನಿದೆಯಲ್ಲ, ಇದನ್ನು ಎಲ್ಲರಿಗೂ ಸಹ ತಲುಪಿಸ್ಬೇಕು ಅಂತಕ್ಕಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು 5 ಲಕ್ಷ ಟನ್ ಅಕ್ಕಿಯನ್ನು ಈ ಯೋಜನೆಗೋಸ್ಕರ ಮೀಸಲಿಡ್ತಾ ಇದ್ದಾರೆ. 29 ರೂಗೆ ಪ್ರತಿ ಕಿಲೋಗೆ ಈ ಒಂದು ಅಕ್ಕಿ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಯಾರು ಬೇಕಾದರೂ ಸಹ ಇದನ್ನು ಕೊಳ್ಳಕೊಳ್ಬೋದು. ಇದನ್ನು ಕುರಿತು ಟ್ವೀಟ್ ಮಾಡಿರ್ತಕ್ಕಂತಹ ರಾಜ್ಯ BJP ಅಧ್ಯಕ್ಷ BY Vijayendra ಅವರು ಹೇಳಿದ್ದಾರೆ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ 5 kg ಅಕ್ಕಿಯನ್ನು ಉಚಿತವಾಗಿ ಪೂರೈಸ್ತಾ ಇದ್ರು. ಈಗ ಪ್ರಧಾನಮಂತ್ರಿಯವರು ಶ್ರೀ ಮೋದಿಯವರ ಸರ್ಕಾರ ಈಗ ಸರ್ವ ವರ್ಗಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ದೇಶವನ್ನು ಹಸಿವು ಮುಕ್ತವಾಗಿಸುವಂತಹ ಸಂಕಲ್ಪವನ್ನು ತೊಟ್ಟು ಭಾರತ್ ಅಕ್ಕಿ ಯೋಜನೆ ಅಡಿಯಲ್ಲಿ ಇಂದಿನಿಂದ 1 kg ಅಕ್ಕಿಗೆ ಕೇವಲ 29 ರೂಗಳಿಗೆ ಸಾಮಾನ್ಯರಿಗೂ ಸಹ ಕೈಗೆಟುಕುವ ದರದಲ್ಲಿ ವಿತರಿಸುವಂತಹ ಯೋಜನೆಗೆ ಚಾಲನೆಯನ್ನು ನೀಡಿದ್ದಾರೆ. ನೋಡ್ರಿ, ಇಲ್ಲಿ ಎಲ್ಲ ವರ್ಗಗಳಿಗೂ ಸಹ ಇದು ತಲುಪಬೇಕು. ಸೊ ಅತಿ ಕಡಿಮೆ ದರದಲ್ಲಿ ಎಲ್ಲರಿಗೂ ಸಹ ಅಕ್ಕಿ ದೊರೆಯುವಂಥವರಾಗ ಆಗಬೇಕು ಅನ್ನೋದಕ್ಕೋಸ್ಕರ ನಾವು ಭಾಳಷ್ಟು ನೋಡ್ತಾ ಇದ್ವಿ, BPL ಕಾರ್ಡ್ನವ್ರಿಗೆ ಮಾತ್ರ ಅಕ್ಕಿ ಸಿಗ್ತಾ ಇದೆ, ಸೊ ಮಧ್ಯಮ ವರ್ಗದವರು ಭಾಳ ಕಷ್ಟಪಡ್ತಾ ಇದ್ದಾರೆ ಅಂತೇಳಿ ಅಂತಹ ವರ್ಗದ ಜನರನ್ನು ಆದ್ಯತೆಯಲ್ಲಿ ಇಟ್ಟುಕೊಂಡು ಈ ಒಂದು ಯೋಜನೆಯನ್ನು ಇಲ್ಲಿ ಕೇಂದ್ರ ಸರ್ಕಾರ ತಂದಿರೋದನ್ನು ನಾವು ಮನಗಾಣಬಹುದಾಗಿದೆ. ಸೊ ಇದು ಕೇವಲ ಅಕ್ಕಿಯನ್ನು ತಲುಪಿಸ್ತಕ್ಕಂತಹ ವ್ಯವಸ್ಥೆ ಅಷ್ಟೇ ಅಲ್ಲ, ಬೆಲೆ ಏರಿಕೆಗೆ ಕಡಿವಾಣ ಹಾಕುವಂತಹ ಯೋಜನೆ ಇದು ಆಗಿದೆ. ಜೊತೆಗೆ ಸಬ್ಸಿಡಿ ದರದಲ್ಲಿ ಧಾನ್ಯಗಳನ್ನು ಮಾರಾಟ ಮಾಡಲಿಕ್ಕೂ ಸಹ ನಿರ್ಧರಿಸಿದೆ. ಕೇವಲ ಅಕ್ಕಿ ಅಲ್ಲ, ಬೇಳೆ ಕಾಳುಗಳನ್ನು ಸಹ ಮುಂದಿನ ದಿನಗಳಲ್ಲಿ ಸಪ್ಲೈ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದೆ. ನೋಡ್ರಿ, ಇಲ್ಲಿ ರೀಟೈಲ್ ಮಳಿಗೆಗಳ ಮೂಲಕ 29 ರೂಪಾಯಿಗಳಿಗೆ 1 kg ಅಕ್ಕಿ ಮಾರಾಟ ಮಾಡುವ ನಿರ್ಧಾರವನ್ನು ಮುಂದಿನ ಕೆಲವೇ ದಿನಗಳಲ್ಲಿ ಘೋಷಣೆ ಮಾಡಲಾಗುತ್ತದೆ ಎಂದು ತಿಳಿದು ಬಂದಿದೆ. ನೋಡ್ರಿ, ಈ ರೀಟೈಲ್ ಅಕ್ಕಿಗಳನ್ನು ಮಾರಾಟ ಮಾಡಲಿಕ್ಕೋಸ್ಕರನೇ ರೀಟೈಲ್ ಅಕ್ಕಿಗಳನ್ನು ಒಂದು ಆ ಮಳಿಗೆಗಳನ್ನು ತೆರೆಯುವಂತಹ ಯೋಜನೆಯನ್ನು ಸಹ ಘೋಷಣೆಯನ್ನು ಮಾಡಲಾಗ್ತದೆ.
ಮುಂದಿನ ಕೆಲವೇ ವಾರಗಳಲ್ಲಿ ಮಾರುಕಟ್ಟೆಯಲ್ಲಿ ಭಾರತ್ ಅಕ್ಕಿ ಪ್ರತಿ ಕೆಜಿಗೆ 29 ರೂಪಾಯಿಗಳಿಗೆ ಲಭ್ಯವಾಗಲಿದೆ. ಈಗ ಚಾಲನೆಯನ್ನು ಮಾಡಿದರೆ ಸದ್ಯದಲ್ಲೇ ಮಾರ್ಕೆಟ್ನಲ್ಲಿ ಎಲ್ಲ ಕಡೆಗಳಲ್ಲೂ ಸಹ ದೊರೀತಕ್ಕಂತಹ ಒಂದು ಅವಶ್ಯಕತೆಯನ್ನು ಒದಗಿಸ್ತಾ ಇದ್ದಾರೆ. ಸೊ ನೋಡ್ರಿ, ಇದು ನಿರ್ದಿಷ್ಟ ರಫ್ತು FICಯಿಂದ ಮುಕ್ತ ಮಾರಾಟಕ್ಕೆ ಕಡಿವಾಣ ಹಾಕಿದ ನಂತರವೂ ಬಹುಮಂದಿ ಉಪಯೋಗಿಸುವ ಅಕ್ಕಿಯ ವೈವಿಧ್ಯಗಳ ರೀಟೇಲ್ ಬೆಲೆ ಹಾಗೇ ಉಳಿದಿದ್ದು, ಈ ಬೆಲೆಗಳನ್ನು ಕಡಿಮೆ ಮಾಡುವುದು ಈ ಕ್ರಮದ ಉದ್ದೇಶ. ರಫ್ತಿಗೆ ನಿರ್ಬಂಧ ಹಾಕಿದ್ರೂ ಸಹ ಅಕ್ಕಿಯ ರೇಟನ್ನು ಕಡಿಮೆ ಮಾಡಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಈ ರೀತಿಯ ಒಂದು ಯೋಜನೆಯನ್ನು ಮಾಡಿದರೆ ಅಕ್ಕಿಯ ಬೆಲೆ ಒಂದು ನಿರ್ದಿಷ್ಟ ಇದಕ್ಕೆ ಕೆಳಗೆ ಬರ್ತದೆ ಅಂತ ಹೇಳಿ ಅಕ್ಕಿ ಬೆಲೆ ಏರಿಕೆಯಾಗುತ್ತಿರುವಂತಹ ಸಮಸ್ಯೆ ಕಳವಳಕಾರಿಯಾಗಿ ಆಶಾದಾಯಕವಾಗಿ ಭಾರತ್ ಅಕ್ಕಿ ಉಪಕ್ರಮ ಬೆಲೆಗಳನ್ನು ತಗ್ಗಿಸುವಲ್ಲಿ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರಬಹುದು ಅಂತ ಅಧಿಕಾರಿಯೊಬ್ಬರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅಕ್ಕಿಯ ಬೆಲೆಯನ್ನು ನಿಯಂತ್ರಣದಲ್ಲಿರಲಿಕ್ಕೆ ಈ ಒಂದು ಭಾರತ್ ಅಕ್ಕಿ ಸಹಕಾರಿ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲ ವರ್ಗದವರಿಗೂ ಸಹ ಈ ಅಕ್ಕಿಯ ಲಭ್ಯತೆ ಸಿಗ್ತಾ ಇದೆ. ಸೊ ಇದರ ಜೊತೆಗೆ ಸ್ನೇಹಿತರೆ, ವಿಷಯನೂ ಸಹ ಇದೆ. ಏನಪ್ಪ ಅಂತಂದರೆ, ದಾಖಲೆಯ ಉತ್ಪಾದನೆ, FCIನೊಂದಿಗೆ ಸಾಕಷ್ಟು ದಾಸ್ತಾನುಗಳು, ಧಾನ್ಯ ರಫ್ತಿನ ಮೇಲೆ ವಿಧಿಸಲಾದ ವಿವಿಧ ನಿರ್ಬಂಧಗಳು, ಸುಂಕಗಳ ಹೊರತಾಗಿಯೂ ಅಕ್ಕಿ ದೇಶೀಯ ಬೆಲೆಗಳು ಏರುಗತಿಯಲ್ಲಿದೆ. ಸೊ ಹಾಗಾಗಿ ನೋಡ್ರಿ, ಇದು ಅಕ್ಕಿಯ ಬೆಲೆ ಏರ್ತಾನೆ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರ ಈಗ ಪ್ರಸ್ತುತವಾಗಿ ಭಾರತ್ ಬೇಳೆ, ಭಾರತ್ ಹಿಟ್ಟು ಉಪಕ್ರಮಗಳ ಅಡಿಯಲ್ಲಿ ಸರ್ಕಾರ ಚನಾದಾಲ್ ಮತ್ತು ಹಿಟ್ಟನ್ನು ಅನುಕ್ರಮವಾಗಿ 60 ರೂಪಾಯಿ ಕೆಜಿ ಮತ್ತು 27.5 ರೂಪಾಯಿ ಕೆಜಿಗೆ ಸಬ್ಸಿಡಿ ದರದಲ್ಲಿ ಈಗ ಆಲ್ರೆಡಿ ಮಾರಾಟ ಮಾಡಲಾಗ್ತಾ ಇದೆ. ಎಷ್ಟೋ ಜನಕ್ಕೆ ಈ ವಿಷಯನೇ ಗೊತ್ತಿಲ್ಲ. ಸೊ ಇದನ್ನು ನಿಮ್ಮ ಸುತ್ತ ಮಾರ್ಕೆಟ್ನಲ್ಲಿ ಹುಡುಕಿ ನೋಡ್ರಿ, 60 ಕೆಜಿಗೆ ಆ ಒಂದು ಬೇಳೆ ದೊರೀತಾ ಇದೆ, 27.5 ಕೆಜಿಗೆ ಗೋಧಿ ದೊರೀತಾ ಇದೆ. ಹಾಗಾಗಿ ಈ ಸಬ್ಸಿಡಿ ದರದಲ್ಲಿ ಮಾರಾಟವನ್ನು ಈಗ ಆಲ್ರೆಡಿ ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಈಗ ಅಕ್ಕಿಯನ್ನು ಸಹ 29 ರುಗೆ ಮಾರಾಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸೊ ಈ ವ್ಯವಸ್ಥೆ ಏನಾದ್ರು ಸಂಪೂರ್ಣವಾಗಿ ಜಾರಿಗೆ ಬಂದರೆ ಎಲ್ಲ ವರ್ಗದವರಿಗೂ ಸಹ ಇದು ಅನುಕೂಲವಾಗ್ತಕ್ಕಂತಹ.